ಇವತ್ತು ಸಾಂಪ್ರದಾಯಿಕ ಶೈಲಿಯಲ್ಲಿ, ಸಾಂಪ್ರದಾಯಿಕ ರೀತಿಯಲ್ಲಿ, ಸಾಂಪ್ರದಾಯಿಕ ರುಚಿಯಲ್ಲಿ ಚಿಕನ್ ಸುಕ್ಕ, ಮಂಗಳೂರಿನ ಟ್ರೆಡಿಷ್ನಲ್ ಕೋರಿ ಸುಕ್ಕ. ಆ ಸಖತ್ತಾಗಿದೆ. ಹ್ಮ್ ಇದನ್ನು ಹೇಗೆ ಮಾಡುದು ಅಂತ ನೋಡ್ಕೊಂಡು ಬರುವ ಬನ್ನಿ. ಇಲ್ಲಿ ಒಂದು ಕೆ ಜಿ ಚಿಕನ್ ತಗೊಂಡಿದ್ದೇನೆ. ಇದು ಟೈಸನ್ ಚಿಕನ್, ಗಟ್ಟಿ ಕೋಳಿ ಉಂಟಲ್ಲ ಅದು. ಅದಕ್ಕೆ ಇಲ್ಲಿ ಒಂದು ದೊಡ್ಡ ಎರಡು ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೇನೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿಯನ್ನು ಈ ರೀತಿ ಗುದ್ದಿಕೊಂಡಿಟ್ಟಿದ್ದೇನೆ. ನಂತರ ಒಂದು ಅರ್ಧ ಲೆಮನ್ ಅನ್ನು ಈ ರೀತಿ ಅದರ ಜ್ಯೂಸ್ ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ಉಪ್ಪು ಸ್ವಲ್ಪ ಖಡಕ್ಕಾಗಿ ಹಾಕಬೇಕು, ಯಾಕಂದ್ರೆ ಚಿಕನ್ ಬೇಯುವಾಗಲೇ ಉಪ್ಪನ್ನೆಲ್ಲ ಚೆನ್ನಾಗಿ ಎಳ್ಕೊಳ್ಳಿ ಅಂತ. ನಂತರ ಸ್ವಲ್ಪ ಕರಿಬೇವನ್ನು ಹಾಕಿ ಎಲ್ಲವನ್ನು ನೀಟಾಗಿ ಚೆನ್ನಾಗಿ ಈ ರೀತಿ ಕೈಯೆಲ್ಲ ಹಿಂಡಿ ಹಿಂಡಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೀರು ಹಾಕ್ಲಿಲ್ಲ, ಬೇಕಾದ್ರೆ ಒಂದು ಸ್ವಲ್ಪ ನೀರು ಹಾಕೊಳ್ಳಿ, ನೀರು ಹಾಕ್ಬೇಕು ಅಂತಿಲ್ಲ, ಇದು ಹೀಗೇನೆ ಬೇಯ್ಬೇಕು. ಮಸಾಲೆಗೆ ಒಂದು ಕೆ ಜಿ ಟೈಸನ್ ಚಿಕನ್ಗೆ, ಟೈಸನ್ ಚಿಕನ್ ಸ್ವಲ್ಪ ಖಡಕ್ಕಾಗಿ ಖಾರ ಮಾಡುವಂಥದ್ದು, ಅದಕ್ಕೆ ಇಲ್ಲಿ ಇಪ್ಪತ್ತು ಮೆಣಸು ಹಾಕ್ತಾ ಇದ್ದೇನೆ. ಹಾಗೇನೆ ಒಂದು ಅರ್ಧ ಸ್ಪೂನ್ ಅಷ್ಟು ಕಾಳು ಮೆಣಸು, ಒಂದು ಸ್ವಲ್ಪ ಚಮಚದ ತುದಿಯಲ್ಲಿ ಮೆಂತೆ, ಇನ್ನು ಕೊತ್ತಂಬರಿ ಒಂದು ಕೆ ಜಿಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ, ಜೀರಿಗೆ ಒಂದು ಇಷ್ಟು ಬೆರಳಿನಷ್ಟು, ಒಂದು ಹಿಡಿಯಲ್ಲ ಒಂದಿಷ್ಟು. ಆ ಸ್ಪೂನಲ್ಲಿ ಹೇಳುದಾದ್ರೆ ಒಂದು ನಾಲ್ಕೈದು ಸ್ಪೂನ್ ಕೊತ್ತಂಬರಿ, ಮುಕ್ಕಾಲು ಸ್ಪೂನು ಜೀರಿಗೆ. ಇನ್ನು ನಿಮ್ಗೆ ಬೇಕಾದ್ರೆ ಚಕ್ಕೆ ಲವಂಗ ಹಾಕ್ಬೋದು, ಹಿಂದೆಲ್ಲ ಅದೆಲ್ಲ ಹಾಕ್ತಿರ್ಲಿಲ್ಲ, ಅದಕ್ಕೆ ನಾನು ಈಗ ಹಾಕ್ತಾ ಇಲ್ಲ. ಪರಿಮಳ ಬೇಕಾದ್ರೆ ಚಕ್ಕೆ ಲವಂಗ ಹಾಕ್ಬೋದು. ಜಾಸ್ತಿ ಫ್ರೈ ಆಗಬಾರ್ದು, ಸ್ವಲ್ಪ ರೀತಿ ಪರಪರ ಆಗುವಾಗ ತೆಗಿಬೇಕು. ಈಗ ಇಲ್ಲಿ ಒಂದು ದೊಡ್ಡ ತೆಂಗಿನಕಾಯ ಅರ್ಧ ಗಡಿಯ ಒಂದು ಹೋಳಷ್ಟು ತೆಂಗಿನ ಕಾಯಿ ಅನ್ನು ತುರಿದಿಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಇಲ್ಲಿ ಕರಿಬೇವು, ನಂತರ ಒಂದು ಅರ್ಧ ಸ್ಪೂನ್ ಅಷ್ಟು ಅರಶಿನ. ಚಿಕನ್ ಬೇಯ್ಲಿಕ್ಕೆ ಇಡುವಾಗ ಕೂಡ ಸ್ವಲ್ಪ ಅರಶಿನ ಹಾಕಿದ್ರೆ ಒಳ್ಳೇದು, ಅರಶಿನ ಹಾಕ್ಬೋದು. ಇಲ್ಲಿ ಎಣ್ಣೆ ಹಾಕ್ಲಿಲ್ಲ, ಎಣ್ಣೆ ಹಾಕದೇನೆ ಇದನ್ನು ಹೀಗೇನೆ ಫ್ರೈ ಮಾಡುದು. ತೆಂಗಿನಕಾಯಿ ಸ್ವಲ್ಪ ಪರಿಮಳ ಬರುವಷ್ಟು, ತೆಂಗಿನಕಾಯಿ ಡ್ರೈ ಆಗುವಷ್ಟು ಇದನ್ನು ಫ್ರೈ ಮಾಡಿದ್ರೆ ಸಾಕು.
ಇನ್ನಿದೊಳ್ಳೆ ಫ್ರೈ ಆದ್ಮೇಲೆ ಇದನ್ನು ಗ್ರೈಂಡ್ ಮಾಡ್ಲಿಕ್ಕೆ ಮತ್ತೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಈ ರೀತಿ ನೋಡಿ ಕೆಂಡದಲ್ಲಿ ಸುಟ್ಟಿಟ್ಟಿದ್ದೇನೆ. ಇದನ್ನು ಸಿಪ್ಪೆ ಎಲ್ಲ ತೆಗ್ದ ಕಪ್ಪನ್ನೆಲ್ಲ ತೆಗೆದು ಇದನ್ನು ಹಾಕಿ ಇದೆಲ್ಲವನ್ನು ಒಟ್ಟಿಗೆ ನೀರು ಹಾಕದೆ ಪೌಡರ್ ಮಾಡಿದ್ರು ಆಗ್ತದೆ ಆಗ್ತದೆ ನೀರು ಹಾಕಿ ಗ್ರೈಂಡ್ ಮಾಡಿದ್ರು ಆಗ್ತದೆ. ಮೊದಲಿಗೆ ಮಸಾಲೆಯನ್ನು ಗ್ರೈಂಡ್ ಮಾಡಬೇಕು, ನಂತರ ತೆಂಗಿನ ತುರಿಯನ್ನು ಸ್ವಲ್ಪ ಪಲ್ಸ್ ಮಾಡಿದ್ರೆ ಸಾಕು. ಒಳ್ಳೆ ಫ್ರೈ ಮಾಡಿದ್ರೆ ಪಲ್ಸ್ ಮಾಡದಿದ್ರು ನಡೀತದೆ, ಪಲ್ಸ್ ಮಾಡಿದ್ರು ನಡೀತದೆ. ಇದಕ್ಕೆ ಹುಳಿಯನ್ನು ಸೇರಿಸಿಯೇ ಪುಡಿ ಮಾಡುದು. ಮಸಾಲೆ ಇಷ್ಟು ಪುಡಿ ಆದ ನಂತರ ಒಂದಿಷ್ಟು ಹುಣಸೆ ಹುಳಿಯನ್ನು ಹಾಕಿ ಇದನ್ನು ಪೌಡರ್ ಮಾಡಲಿಕ್ಕೆ. ಈಗ ಇಲ್ಲಿ ಬೆಳ್ಳುಳ್ಳಿ ಈರುಳ್ಳಿ ಸೇರಿಸ್ಲಿಲ್ಲ, ಚಿಕನ್ ಬೇಯಲಿಕ್ಕೆ ನೀರೇ ಹಾಕ್ಲಿಲ್ಲ, ನೀರಿಷ್ಟು ಬಿಟ್ಟಿದೆ. ಈಗ ಮೆಣಸು ಮತ್ತೆ ಮಸಾಲೆಯನ್ನು ಗ್ರೈಂಡ್ ಮಾಡಿಟ್ಟಂತ ಪೇಸ್ಟ್ ಅನ್ನು ಇದಕ್ಕೆ ಸೇರಿಸುವ. ಸೇರಿಸಿ ಇದನ್ನು ಬೇಯಲಿಕ್ಕೆ ಬಿಡುವ. ಆ ನೀರು ಕೂಡ ಸ್ವಲ್ಪ ಡ್ರೈ ಆಗ್ಬೇಕು, ಹಾಗೆ ಖಾರ ಹುಳಿಯನ್ನು ಎಳ್ಕೊಂಡು ಈ ಚಿಕನ್ ಬೇಯ್ತದೆ. ಮೆಣಸಿನ ಮಸಾಲೆ ಗ್ರೈಂಡ್ ಮಾಡಿ ತೆಗೆದ ನಂತರ ಈ ಫ್ರೈ ಇದು ಕೆಂಡದಲ್ಲಿ ಕಾಯಿಸಿಟ್ಟಂತ ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಈ ಫ್ರೈ ಮಾಡಿಟ್ಟಂತ ತೆಂಗಿನ ತುರಿಯನ್ನು ಹಾಕಿ ಒಂದು ಪಲ್ಸ್ ಮಾಡಿ ತರ್ ತಂದಿಡುವ. ಮೆಣಸ್ ಮೆಣಸಿನ ಮಸಾಲೆಯಲ್ಲಿ ಒಳ್ಳೆ ಬೆಂದಿದೆ, ನೀರು ಕೂಡ ಡ್ರೈ ಆಗಿದೆ ನೋಡಿ. ಇಷ್ಟು ನೀರಿದ್ರೆ ಸಾಕು. ಈಗ ತೆಂಗಿನಕಾಯಿಯನ್ನು ಇಲ್ಲಿ ಪಲ್ಸ್ ಮಾಡಿಟ್ಟದನ್ನು ಸೇರಿಸಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನು ಆ, ಕುದಿಸಿದ್ರೆ ಆಯ್ತು. ಓಪನ್ ಇಟ್ಟೆ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸ್ಬೇಕು. ಇನ್ನು ಇನ್ನು ಇದನ್ನು ಜಾಸ್ತಿ ಹೊತ್ತು ಇಡಬಾರ್ದು. ಕೊನೆಗೆ ಬೇಕಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ಬೇಡ ಅಂದ್ರೆ ಬೇಡ. ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ಗೆ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಒಂದು ಸಣ್ಣ ಮಿಕ್ಸ್. ಡ್ರೈ ಆಗಿ ಬಂದಿದೆ ಸುಕ್ಕ, ಸ್ವಲ್ಪನೂ ಎಣ್ಣೆ ಹಾಕದ ಚಿಕನ್ ಸುಕ್ಕ, ಸ್ವಲ್ಪ ಹೆಲ್ದಿಯಾಗಿ.
ಚಿಕನ್ ಸುಕ್ಕ ನೋಡಿ ತುಂಬಾ ಡ್ರೈ ಆಗಿ ಬಂದಿದೆ. ಸುಕ್ಕ ಅಂದಮೇಲೆ ಹೀಗೆ ಡ್ರೈ ಆಗಿ ಬರಬೇಕು. ಸ್ವಲ್ಪ ಕೂಡ ನೀರು, ಸ್ವಲ್ಪ ಕೂಡ ಎಣ್ಣೆ ಹಾಕದೆ ಡಿಫ್ರೆಂಟ್ ಆದ ಟೇಸ್ಟ್, ಹಾಗೇನೆ ತುಂಬಾ ಘಮ ಘಮ ಪರಿಮಳ ಕೂಡ ಸೂಪರ್ ಆಗಿದೆ ಟೋಟಲ್ ಆಗಿ ಸುಕ್ ಚಿಕನ್ ಸುಕ್ಕ.